ಈ ಗಂಟೆನ ಕಟ್ತಾರೆ ಅಲ್ಲಿ.
ನಿನಗೆ ಯಾಕೆ ಬೇಕದು?
ಗಂಟೆನಾ?
ಹಾ.
ಸೊ ಇಲ್ಲಿಗೆ ಏನಾದ್ರು ಮನ್ಸಲ್ಲಿ ಅನ್ಕೊಂಡ್ ಬಂದು ಗಣಪತಿಗೆ ಭಕ್ತಿಯಿಂದ ಇಲ್ಲಿ ಗಂಟೆನ ತಗೊಂಡು ಕಟ್ಟಿದ್ರೆ ಅನ್ಕೊಂಡಿರೋ ಕೆಲಸ ಬೇಗ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ.
ನಿನ್ ಮ್ಯಾಲ ಆಣೆ ಕೇಳು, ನಾನ್ ನಂಬ್ತೀನಿ.
ಬೆಟರ್ ಅಂದ್ರೆ ಗಣಪತಿಗೆ ಭಕ್ತಿಯಿಂದ ಗಂಟೆ ಕಟ್ಟಬೇಕು ಅಂತಂದ್ರೆ ನೀವು ಹೊರಗಡೆ ಅಂತ ಅಂದ್ಬಿಟ್ಟು ಕಟ್ಟಿದ್ರೇನೆ ಬೆಟರು.
ನಮ್ಮಂತ ಬಡವ್ರ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರೋ?
ತಗೊಂಡು ಏನಾದ್ರು ಕಟ್ತೀರಾ ಅಂತ ಅನ್ಕೊಂಡ್ ಬಂದ್ರೆ ಸೊ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ.
ಅಂತಮ್ಮ, ನಂಗೊಂದು ಡೌಟು.
ನನಗ್ ನಿಂಗ್ ತಲೆ ಇರೋದೇ ಡೌಟು.
ಹೇಳು ಹೇಳು.
ಏನ್ ಗೊತ್ತಾ, ಚಿಕ್ಕ ಗಂಟೆನೂ ಕಟ್ತಾರೆ, ದೊಡ್ಡದು ಕಟ್ತಾರೆ.
ಹಾ,
ಅವ್ರು ಯಾವ್ದಾನ ಕಟ್ಲಿ, ಅದನ್ನ ಕಟ್ಕೊಂಡು ನಿಂಗೇನಾಗಬೇಕು?
ಏನೋ ದೊಡ್ಡ ಏರಿಯಾ ಅದೇನೋ ಅಂತಾರಲ್ಲ.
ದೊಡ್ಡ ಗಂಟೆನ ಕಟ್ಟಿದ್ರೆ ಸೊ ಕೆಲಸ ಬೇಗ ಆಗುತ್ತೆ ಅಂತೆಲ್ಲ ಏನಿಲ್ಲ. ನೀವು ಚಿಕ್ಕ ತನಕ ಕಟ್ಟಿದ್ರು ಅದು ಹೇಗೆ ಕೆಲಸ ಆಗೋ ಟೈಮ್ಗೆ ಅದೇ ಆಗುತ್ತೆ.
ಹಾ, ಮತ್ತೆ ಯಾಕೆ ಕಟ್ಬೇಕು
ಕಟ್ಟೋರೇ ಸುಮ್ನೆ ಕಟ್ತಾವ್ರೆ, ಇವ್ನ್ ಕಟ್ಟಲ್ಲ ಏನಿಲ್ಲ, ಸುಮ್ನೆ ಬಂದು ನಾನು ತಲೆ ತಿಂತಾನಲ್ಲ.
ದೊಡ್ಡದು ಚಿಕ್ಕದು ಅಂತ?
ಸೊ ಫಸ್ಟ್ ಆಫ್ ಆಲ್ ಗಂಟೆ ಯಾವ್ದು ಕಟ್ಟರು ಓಕೆನೆ, ಅರ ದೊಡ್ಡದು ಚಿಕ್ಕದು ಕಟ್ಟಬೇಕು ಅಂತ ಏನಿಲ್ಲ. ಸೊ ನಿಮ್ಮ ಅನುಕೂಲ, ದೊಡ್ಡ ತಗೊಂಡು ಕಟ್ಟಿದ ತಕ್ಷಣ ಬೇಗ ಕೆಲಸ ಆಗ್ಬಿಡುತ್ತೆ ಅಂತ ಅನ್ಕೊಂಡ್ರೆ ಅದೆಲ್ಲ ತಪ್ಪದು. ಸೊ ನೀವು ಚಿಕ್ಕ ತನಕ ಕಟ್ಟಿರೋದು ಆಗುತ್ತೆ, ದೊಡ್ಡ ತನಕ ಕಟ್ಟೋದು ಆಗುತ್ತೆ. ಬಟ್ ನೀವು ಎಷ್ಟು ಭಕ್ತಿಯಿಂದ ಕಟ್ತೀರ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ.
ಒಂದ್ ಕೆಲಸ ಮಾಡಿ, ಚಿನ್ನದ ಕಟ್ಬಿಡಿ,
ದುಡ್ಡು ಯಾರು ಕೊಡ್ತಾರೆ?
ಎಲ್ಲ ಇಲ್ಲಿ ಗೋಲ್ಡ್ ಬಣ್ಣ ಹೊಡಿದಾರೆ ಅಂತ ತಕ್ಷಣ ಇದು ಗೋಲ್ಡ್ ಅಲ್ಲ, ಸೊ
ಗೋಲ್ಡು
ಅಣ್ಣ, ನೀ ಸತ್ಯ ಹರಿಶ್ಚಂದ್ರ ತುಂಡಣ ನೀನು.
ನಾರ್ಮಲ್ ಗಂಟೆನೆ. ನೀವು ಚಿಕ್ಕದು ಏನಾದ್ರು ತಗೊಂತೀರಾ ಅಂತ ಹೋದ್ರು 50 ರುಪೀಸ್ ಇದೆ ಚಿಕ್ಕದನ್ನೇ, ಇಷ್ಟು ಚಿಕ್ಕ ಗಂಟೆಗೇನೆ.
ಅಂತಮ್ಮ.
ನೀವು ದೊಡ್ಡದ ಹಿಂಗೆ.
ಮಗ ಹಿಂಗ್ ಮಾಡ್ರೆ ಹೆಂಗಿರುತ್ತೋ? ಒಂದ್ ನಿನ್ ಕೇಸು ನಾ ಗೋಲ್ಡ್ದು ಕಟ್ಬಿಟ್ರೆ ಅವ್ರು ಏನ್ ಕಟ್ತಾರೆ, ಇದು ಅದೇ ಅನ್ಕೊಂಡ್ಬಿಡ್ತಾರೆ ಅಲ್ವಾ? ಅದು ಕಟ್ಟಲ್ಲ ಅವರು.
ಹೌದು, ನೀವು ನಿಜವಾದ ಗೋಲ್ಡ್ ಗಂಟೆ ತಗೊಂಡ್ ಕಟ್ಟರು ಕೂಡ ಅದು ಗೋಲ್ಡ್ ಅಂತ ಗೊತ್ತಾಗಲ್ಲ ನಿಮಗೆ.
ಅಣ್ಣ, ನಾವು ನಿಮ್ಮ ಅಭಿಮಾನಿ ಕಣೋ, ನಿಮ್ಮ ಅಭಿಮಾನಿ.
ಕಟ್ಟಾರಿ ಮಾತ್ರ ಗೊತ್ತಿರುತ್ತೆ ಅಷ್ಟೇನೆ ಅದು ಗೋಲ್ಡ್ ಅಂತ ಹೇಳ್ಬಿಟ್ಟು. ಬಟ್ ಕಟ್ಟಿದ್ಮೇಲೆ ಅಲ್ಲಿ ಕಟ್ಸ್ಕೊಂಡ್ರೆ ಗಣಪತಿಗೂ ಗೊತ್ತಿರಲ್ಲ ಅದು ಗೋಲ್ಡ್ ಅಂತ ಹೇಳ್ಬಿಟ್ಟು. ಯಾಕೆ ಫುಲ್ ಎಲ್ಲ ಗೋಲ್ಡ್ ಕಲರ್ ಇರುತ್ತಲ್ಲ, ಸೊ ಗಣಪತಿ ಕೂಡ ಕನ್ಫ್ಯೂಸ್ ಆಗ್ಬಿಡುತ್ತೆ, ಇದು ಗೋಲ್ಡ್ ಗಂಟೆನಾ ಇಲ್ಲ ನಾರ್ಮಲ್ ಗಂಟೆನಾ ಅಂತ ಹೇಳ್ಬಿಟ್ಟು.
ಇವ್ ನನ್ ಮಕ್ಳು ದೇವಸ್ಥಾನಕ್ಕೆ ಕೈ ಮುಗಿಯಕ್ ಬರ್ತಾರೋ ಇಲ್ಲ ವಿಡಿಯೋ ಮಾಡಕ್ ಬರ್ತಾರೋ?
ಸೊ ಟೆಂಪಲ್ಗಳಲ್ಲಿ ನೀವು ಏನಾರ ಬಂದ್ರೆ ಪೂಜೆ ಸಾಮಾನ್ ಆಗಿರ್ಬೋದು, ದೇವಸ್ಥಾನಕ್ಕೆ ಏನ್ ಸಂಬಂಧಪಟ್ಟಿರ್ಬೋದು, ನೀವೆಲ್ಲ ಔಟ್ ಸೈಡ್ ಅಂತಂದ್ರೆ ಬೆಟರು.
ಹಾ ಹೌದು, ಕೇಳ್ಕೊಂಬರ್ತೀನಿ, ನೀ ಹಂಗೆ ತೋರಿಸಿ. ಇಲ್ಲಿ ಕೇಳ್ಕೊಂಬರ್ತೀನಿ. 150 ಅಂತೆ ಗುರು.
ಒಂದ್ ಸೆಟ್ ಪೂಜೆ ಸಾಮಾನು 150 ರೂಪಾಯಿ ಅಂತೆ. ಸೊ ನೀವೇ
ಇನ್ನೊಂದ್ಸಲ ಕಣ್ಣಿಗೆ ನನಗೆ ಕಾಣಿಸ್ಕೊಂಡ್ರೆ ಅಡ್ಡಡ್ಡ ಕುಯ್ದಾಕ್ಬಿಡ್ತೀನಿ.
ಸೊ ಗಣಪತಿ
ಇಲ್ಲೇನೋ ಕೌಂಟ್ರ್ ಹಾಕಿದಾರಂತ
ಆಯ್ ಜನರೇ, ಎಲ್ರು ಹೇಗಿದ್ದೀರಾ ಜನರೇ?
ಇಲ್ಲ.
ನೋಡಿ ಇಲ್ಲಿ.
ಸೊ ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ವಿಡಿಯೋ ಮಾಡಂಗಿಲ್ಲ ಅಂತೆಲ್ಲ ಬೋರ್ಡ್ ಹಾಕವ್ರೆ, ಆದ್ರೂ ವಿಡಿಯೋ ಮಾಡ್ತಾ ಇದೀವಿ. ಸೊ ಇನ್ ಕೇಸ್ ಏನಾದ್ರು ಬೈದ್ರೆ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೋಡ್ಕೋಬಿಡಿ.